ದಾನಗಳಲ್ಲಿ ಶ್ರೇಷ್ಠ ದಾನ ಗೋದಾನ ಎಂಬ ನಂಬಿಕೆ ಇಟ್ಟು ಗೋವನ್ನು ದಾನ ಕೊಟ್ಟು ಕುಟುಂಬದ ನಿರ್ವಹಣೆಗೆ ನನ್ನದೊಂದು ಸೇವೆ ಅಂತ ಹೆಗ್ಗುರುತನ್ನು ಪಡೆದುಕೊಂಡ ಶ್ರೀ ಹರಿಕೃಷ್ಣ ಫೌಂಡೇಶನ್ ಸಂಸ್ಥಾಪಕ ಅಧ್ಯಕ್ಷ ಹರೀಶ್ ಕೆ ರೆಡ್ಡಿ. ಎಸ್ ವೀಕ್ಷಕರೇ, ಸಮಾಜ ಸೇವೆಯಲ್ಲಿ ವಿಶೇಷವಾದಂತಹ ಉಡುಗೊರೆಯನ್ನು ಕೊಡುವ ಮೂಲಕ ಗಮನ ಸೆಳೆದಿರುವ ನಾಯಕರಲ್ಲಿ ಇವರೊಬ್ಬರು. ತಮ್ಮ ಸಮಾಜ ಸೇವೆಯನ್ನು ಎಲ್ಲರಂತೆ ನೀಡುವುದಕ್ಕಿಂತ ವಿಭಿನ್ನವಾಗಿ ಒಂದು ಕುಟುಂಬವನ್ನೇ ಉದ್ಧಾರ ಮಾಡುವ ರೀತಿಯಲ್ಲಿ ಹಲವಾರು ಕುಟುಂಬಗಳಿಗೆ ಕಳೆದ ಮೂರು ತಿಂಗಳ ಹಿಂದೆ ಗೋದಾನವನ್ನು ಮಾಡಿ ಸಾಕ್ಷಿಯಾಗಿ ತನ್ನ ಸಾಕ್ಷಿ ಹೆಜ್ಜೆ ಗುರುತನ್ನು ಮೈಲುಗಲ್ಲಾಗಿ ಸೂಚಿಸಿದ್ದಾರೆ ಈ ಸಮಾಜ ಸೇವಕ. ಅದರಂತೆ ಕೊಟ್ಟ ಗೋವನ್ನು ಅದರ ಪಾಲನೆ ಮತ್ತು ಪೋಷಣೆ ಸರಿಯಾಗಿ ಮಾಡ್ತಿದ್ರೋ ಇಲ್ಲವೋ ಎಂಬ ವಿಚಾರವನ್ನು ತಿಳಿದುಕೊಳ್ಳಲು ಫಲಾನುಭವಿಗಳ ಮನೆಗೆ ಭೇಟಿ ನೀಡಿ ಗೋವಿನ ಸಂರಕ್ಷಣೆ ಮತ್ತು ಪೋಷಣೆ ಬಗ್ಗೆ ವಿವರವನ್ನು ಪಡೆದುಕೊಂಡಿದ್ದಾರೆ ಹರೀಶ್ ಕೆ ರೆಡ್ಡಿ.
ಹಿಂದೆ ಮುಷ್ಟೂರು ಗ್ರಾಮಕ್ಕೆ ಭೇಟಿ ಕೊಟ್ಟಿದ್ರಿ, ಇವತ್ತು ಯಾಲಗೆರೆ ಗ್ರಾಮಕ್ಕೆ ಬಂದಿದ್ರಿ, ಏನಿದ್ರ ವಿಶೇಷ ಅಂತ?
ಸರ್, ಏನು ನಾವು ಗೋದಾನ ಕಾರ್ಯಕ್ರಮ ಇಟ್ಕೊಂಡು ಗೋವನ್ನು ವಿತರಣೆ ಮಾಡಿದ್ವಿ. ಆವತ್ತಿನ ದಿನ ನಾವು ಯಾರ್ಯಾರಿಗೆ ಫಲಾನುಭವಿಗಳಿದ್ದಾರೋ ಅವ್ರನ್ನ ಪೂರ್ತಿಯಾಗಿ ನಾನು ಅವ್ರನ್ನ ಗಮನಿಸೋಕ್ಕೂ ಆಗಲಿಲ್ಲ, ವೀಕ್ಷಣೆನೂ ಮಾಡಿಲ್ಲ. ಯಾರು ಕೊಟ್ಟಿದ್ದೀವಿ ಅಂತಲೂ ಶೇಕಡ ಅರವತ್ತು ಪರ್ಸೆಂಟ್ ಮಾಹಿತಿ ನನಗಿರಲಿಲ್ಲ. ಏನು ನಮ್ಮ ಕುಟುಂಬ ಅಂತ ನನ್ನ ಜೊತೆ ಏನು ನಿಂತ್ಕೊಂಡಿತ್ತು, ನಮ್ಮ ಯುವಸೇನೆ, ನಮ್ಮ ಅಭಿಮಾನಿಗಳು, ನನ್ನ ಅಣ್ಣ ತಮ್ಮಂದರು, ನನ್ನ ಕುಟುಂಬದವರು, ಅವರೇ ಸಂಪೂರ್ಣ ಜವಾಬ್ದಾರಿಯನ್ನು ತಗೊಂಡು ಆ ಕಾರ್ಯಕ್ರಮವನ್ನು ನೆರವೇರಿಸಿದ್ರು. ಹಂಗಾಗಿ ಅದಾದ ನಂತರ ಅವ್ರು ಯಾವ ರೀತಿ ಸಾಕಾಣಿಕೆ ಮಾಡಿದ್ದಾರೆ, ಯಾವ ರೀತಿ ಅದನ್ನು ಪೋಷಣೆ ಮಾಡ್ತಾ ಇದ್ದಾರೆ, ಅದನ್ನು ಯಾವ ರೀತಿ ಅವರು ಅವ್ರ ಕುಟುಂಬದಲ್ಲಿ ಆ ಗೋವನ್ನು ಅವ್ರು ತೊಡಗಿಸ್ಕಿನ್ ತೊಡಗಿಸ್ಕೊಂಡಿದ್ದಾರೆ ಅನ್ನೋ ಒಂದು ಕಾರಣ ಇಟ್ಕೊಂಡು ಅದನ್ನು ವೀಕ್ಷಣೆ ಮಾಡೋದಕ್ಕೋಸ್ಕರ ನಾನು ಈ ಕಾರ್ಯಕ್ರಮವನ್ನು ಆ ಗ್ರಾಮಸ್ಥರು ಹಮ್ಮಿಕೊಂಡಿದ್ರು. ಅವರು ಮನವಿ ಮೇರೆಗೆ ನಾನು ಇವತ್ತು ಈ ಗ್ರಾಮಕ್ಕೆ ಭೇಟಿ ಕೊಟ್ಟಿದ್ದೀನಿ.
ಹೆಂಗೆ ನೋಡ್ಕೊಂಡಿದ್ದಾರೆ ಹಸುಗಳನ್ನ, ಯಾ ಹೆಂಗೆ ಸಾಕಾಣಿಕೆ ಮಾಡುವಂತ ಕೆಲಸ ಆಗಿದೆ
ನೋಡಿ, ನಾವು ಇವತ್ತು ಒಂದು ಸ್ಟೇಜ್ ಪಡ್ಡೆಯನ್ನು ಕೊಟ್ಟಿದ್ವಿ, ಅದು ಈಗ ಸೆವೆನ್ ಸ್ಟೇಜ್ ಬಂದು ನಿಂತಿದೆ. ಅವ್ರ ಕುಟುಂಬದ ಅವ್ರ ಮಕ್ಕಳಂತೆ ಕೂಡ ಆ ಗೋವನ್ನು ಕೂಡ ಅವ್ರು ನೋಡ್ಕೊಂಡಿದ್ದಾರೆ.
ಏನ್ ಸರ್, ಕಳೆದ ತಿಂಗಳಷ್ಟೇ ಮುಷ್ಟೂರು ಭೇಟಿ ಕೊಟ್ಟಿದ್ರಿ, ಈ ತಿಂಗಳು ಯಾಲಗೆರೆಗೆ ಬಂದಿದ್ರಿ. ಏನು ಹರೀಶ್ ರೆಡ್ಡಿ ಅವ್ರಿಗೆ ಏನಾದ್ರು ಮಾಧ್ಯಮದಲ್ಲಿ ಕಾಣಿಸ್ಕೊಂತಾ ಇರ್ಬೇಕು, ನಾನು ಪ್ರಚಲಿತವಾಗಿರ್ಬೇಕು, ನನ್ನ ಹೆಸರು ಓಡ್ತಾ ಇರ್ಬೇಕು ಅನ್ನೋ ರಾಜಕೀಯ ಉದ್ದೇಶ ಇದ್ರಿಂದ ಏನಾದ್ರು ಇದೆಯಾ ಅಂತ?
ಸರ್, ಈಗ ನಾನು ತೋರ್ಸ್ಕೊಳ್ಬೇಕು ಅನ್ನೋ ಉದ್ದೇಶ ನಂದಲ್ಲ.
ಕಳೆದ ವಾರದಲ್ಲಷ್ಟೇ ಮುಷ್ಟೂರು ಗ್ರಾಮಕ್ಕೆ ಭೇಟಿ ನೀಡಿ ತಾವು ಕೊಟ್ಟ ಹಸುವಿನ ಕ್ಷೇಮ ಸಮಾಚಾರವನ್ನು ವಿಚಾರಿಸಿಕೊಂಡಿದ್ದಾರೆ. ಈಗ ಯಾದಗಿರಿ ಗ್ರಾಮಕ್ಕೆ ಭೇಟಿ ನೀಡಿ ಅದರ ಕ್ಷೇಮ ವಿಚಾರವನ್ನು ಪಡೆದುಕೊಂಡು ಫಲಾನುಭವಿಗಳ ಪ್ರೀತಿಗೆ ಪಾತ್ರರಾಗಿರುವ ಹೆಮ್ಮೆಯ ಸಮಾಜ ಸೇವಕ ಶ್ರೀ ಹರಿಕೃಷ್ಣ ಫೌಂಡೇಶನ್ ಸಂಸ್ಥಾಪಕ ಅಧ್ಯಕ್ಷ ಹರೀಶ್ ಕೆ ರೆಡ್ಡಿ. ಒಂದೊತ್ತು ಊಟ ಕೊಟ್ಟು ಕೈ ತೊಳೆದುಕೊಳ್ಳುವ ಸಮಾಜ ಸೇವಕರು ಹಲವಾರು ಜನ ಈ ಸಮಾಜದಲ್ಲಿ ಸಮಾಜ ಸೇವಕರು ಎಂಬ ಮಾಸ್ಕ್ ಅನ್ನು ಧರಿಸಿ ತಮ್ಮ ಬೇಳೆ ಬೇಯಿಸಿಕೊಳ್ಳುವಂತಹ ಜನರು ಇರುವ ಈ ಸಮಾಜದಲ್ಲಿ ಸೇವೆಯೇ ನನ್ನ ಧರ್ಮ ಅಂತ ನಂಬಿ ತಮ್ಮ ಕೈಲಾದ ಮಟ್ಟಿಗೆ ಸೇವೆಯನ್ನು ಕೊಡಬೇಕು ಅಂತ ಜೀವನ ಪೂರ್ತಿ ಸೇವೆಗೆ ಮುಡಿಪಿಟ್ಟ ಈ ಸೇವಕ.
ನಾನು ಯಾವತ್ತೂ ಹೆಸರಿಗೋಸ್ಕರ ಪ್ರಯತ್ನ ಪಡ್ತೀನಿ ಹೊರತು ನನ್ನ ಕೊನೆ ಉಸಿರಿರೋವರೆಗೂ ಏನಾನ ಒಂದು ಸಾಧನೆ ಮಾಡಿ ಹೆಸರು ಮಾಡಕ್ ಪ್ರಯತ್ನ ಪಡ್ತೀನಿ ಹೊರತು ಯಾವುದೇ ಅಧಿಕಾರ ಆಸೆಗೆ ನಾನು ಆಸೆ ಪಡಲ್ಲ.
ಈಗ ನಿಮ್ಮನ್ನ ಪಟಾಕಿ ಮತ್ತೆ ಹೂವಿನ ಮಳೆನೇ ಸುರಿಸ್ಬಿಟ್ಟು ನಿಮ್ಮನ್ನ ಬರ್ಮಾಡ್ಕೊಂಡ್ರು. ಏನಾದ್ರು ಪ್ರೀತಿಯ ಗುಟ್ಟು ಏನು ಅಂತ, ಯಾಕೆ ಹರೀಶ್ ರೆಡ್ಡಿ ಅವ್ರ ಮೇಲೆ ಅಷ್ಟು ನಂಬಿಕೆ ಜನಗಳಿಗೆ?
ನೋಡಿ, ಈಗ ನೀವೇ ನೋಡಿದ್ರಲ್ವಾ, ನನ್ನ ನಿಸ್ವಾರ್ಥ ಸೇವೆಗೆ ಅವ್ರು ತೋರಿಸ್ತಾ ಇರೋಂಥ ನಿಸ್ವಾರ್ಥ ಪ್ರೀತಿ. ನಾವು ಹಣನೋ ಇನ್ನೊಂದೋ ಮತ್ತೊಂದೋ ಕೊಟ್ಟು ಸಂಪಾದನೆ ಮಾಡಿರೋ ಜನ ಅಲ್ಲ. ನಿಸ್ವಾರ್ಥ ಸೇವೆ ನಾನು ಏನು ಮಾಡಿದ್ದೀನಿ, ಅವ್ರು ನಿಸ್ವಾರ್ಥ ಪ್ರೀತಿಯನ್ನು ನನಗೆ ತೋರಿಸಿದ್ದಾರೆ. ನನ್ನ ಪ್ರಾಣ ಇರೋವರೆಗೂ ಈ ನಿಸ್ವಾರ್ಥ ಪ್ರೀತಿಗೆ ನಾನು ಚಿರಋಣಿಯಾಗೇ ಇರ್ತೀನಿ.
ನನ್ನ ಸಮಾಜ ಸೇವೆ ಮಾಧ್ಯಮಗಳಲ್ಲಿ ಬರುವುದರಿಂದ ಸೇವೆ ಬಯಸುವ ಅಥವಾ ಕಷ್ಟದಲ್ಲಿ ಸಮಸ್ಯೆ ಎದುರಿಸುತ್ತಿರುವಂತಹ ವ್ಯಕ್ತಿಗಳನ್ನು ನನ್ನನ್ನು ಸಂಪರ್ಕಿಸಿ ನನ್ನ ಕೈಲಾದಷ್ಟು ಮಟ್ಟಿಗೆ ನಾನು ಅವರ ಬೆನ್ನೆಲುಬಾಗಿ ಎಂಬ ಉದ್ದೇಶಕ್ಕೆ ಮಾತ್ರ ನಾನು ಮಾಧ್ಯಮಗಳ ಮುಖಾಂತರ ಈ ವಿಚಾರಗಳನ್ನು ತಿಳಿಸಲು ಬಯಸ್ತೇನೆ ಅಂತ ಮಾಧ್ಯಮಗಳೊಂದಿಗೆ ಹಂಚಿಕೊಂಡಿದ್ದಾರೆ.
ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತಿ ಬಂದಿದೆ ಅಂತ ಹೇಳ್ಬಿಟ್ಟು ಊರುಗಳಲ್ಲಿ ಓಡಾಡ್ತಾ ಇದ್ದಾರೆ ಅಂತ ಒಂದು ಮಾಹಿತಿ ಇದೆ, ಏನ್ ಹೇಳ್ತೀರಾ?
ಸರಿ, ನಮ್ಮ ಸರ್ಕಾರಗಳದ್ದು ನಮಗಿಂತ ಹೆಚ್ಚಿಗೆ ನಿಮಗೆ ಗೊತ್ತು. ಚುನಾವಣೆ ಮಾಡಬೇಕಾಗಿ ಏಳು ವರ್ಷ ಆಯಿತು, ಕ್ಯಾಟಗಿರಿ ಬರ್ತದೋ ಇಲ್ಲ ಗೊತ್ತಿಲ್ಲ. ಆದರೂ ಕೂಡ ನಾನು ಚುನಾವಣೆ ಉದ್ದೇಶ ಇಟ್ಕೊಂಡು ನಾನು ಈ ಕೆಲಸ ಮಾಡಿಲ್ಲ. ಭಗವಂತನೇನೋ ಒಂದು ಉದ್ದೇಶದಿಂದ ನನ್ಗೆ ಆ ಒಳ್ಳೆ ಗುಣವನ್ನು, ನಮ್ಮ ತಂದೆ ತಾಯಿ ಆಶೀರ್ವಾದ, ನಾನು ನಂಬಿರೋ ಜನ ನನಗೆ ಆ ಒಂದು ಗಮನವನ್ನು, ನನ್ನ ಉದ್ದೇಶ ನನ್ನ ಮನಸ್ಸಲ್ಲಿ ಬಂದಿದೆ. ಆ ಗಮನ ಇಟ್ಕೊಂಡು ನಾನು ಸಮಾಜ ಸೇವೆ ಆಗಿರ್ಬೋದು, ಈ ದಾನದಾರ ಕರಿಮ ದಾನ ಕಾರ್ಯಕ್ರಮ ಮಾಡಿದ್ದೀನಿ ಹೊರತು ಚುನಾವಣೆ ಉದ್ದೇಶ, ಚುನಾವಣೆ ಬಂದಾಗ ಚುನಾವಣೆ ಮಾಡ್ಬೇಕಲ್ವಾ, ಅವಾಗ ತಯಾರಿ ಮಾಡಿದ್ರೆ ಅದು ಚುನಾವಣೆ ಅಂತಾರೆ. ಮುಂಚೆ ತಯಾರಿ ಮಾಡೋದನ್ನ ಚುನಾವಣೆ ಹೆಂಗಂತಾರೆ ಸರ್?
ತಾನು ಕೊಟ್ಟ ಹಸುಗಳ ವೀಕ್ಷಣೆ ಮತ್ತು ವಿವರ ಪಡೆದುಕೊಂಡ ಅವರು ಮಾತನಾಡುತ್ತಾ, ನಾನು ಕೊಟ್ಟಾಗ ಕೇವಲ ಹಸುವಾಗಿತ್ತು, ಈಗ ಅದು ಒಂದು ಗರ್ಭಿಣಿಯಾಗಿ ಮಾರ್ಪಟ್ಟಿದೆ. ಪಡೆದಂತಹ ಫಲಾನುಭವಿಗಳ ಕುಟುಂಬಕ್ಕೆ ಇನ್ನು ಕ್ಷೀರಸಾಗರವನ್ನೇ ಹರಿಸಿ ಅವರ ಜೀವನವನ್ನು ಸುಖಮಯಗೊಳಿಸಲಿ ಅಂತ ನಾನು ಆಶಿಸುತ್ತೇನೆ ಅಂತ ತಿಳಿಸಿದರು.
ಯುವ ನಾಯಕರನ್ನ ಬೆಳೆಸಬೇಕು ಅನ್ನೋದು ಉದ್ದೇಶ ಅವ್ರಿಗಿದೆ. ಅದರಿಂದ ಅವರು ಚೆನ್ನಾಗಿ ಬೆಳೀಲಿ ಅಂತ ನಾವು ಒಂದು ಸೊ ಪ್ರೋತ್ಸಾಹಧನ ಕೊಡ್ತಾ ಇದ್ದೀವಿ.
ಅಲ್ಲ, ನಿಮ್ಮೂರ್ಗ್ ಬಂದಿದ್ರಲ್ಲ, ಏನ್ ವಿಶೇಷ ಅವ್ರು ನಿಮ್ಮೂರ್ಗ್ ಬಂದಿರೋದು?
ಮುರುಘ ಒಂದು ಹಸ ಕೊಟ್ಟಿದ್ರು, ಅದ್ರ ಪ್ರೊಸೆಸ್ಸು ಏನು ಮಾರ್ಕೊಂಡಿದಾರೋ ಐತೋ ಅಂದ್ರೆ ಒಂದು ರೌಂಡ್ ಹಾಕೊಂಡು ಬಂದಿದ್ದಾರೆ.
ಏನ್ ಒಳ್ಳೆ ಕೆಲಸ ಮಾಡ್ತಿದ್ರ ಅವರು?
ಮಾಡ್ತಿದ್ದಾರೆ, ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಹುಡುಗ ಹುಡುಗರಿಗೆಲ್ಲ ಸಪೋರ್ಟ್ ಮಾಡ್ತಾ ಇದ್ದಾರೆ, ಬೆಳೆಸ್ತಾ ಇದ್ದಾರೆ, ಪರವಾಗಿಲ್ಲ.
ಏನ್ ಇಷ್ಟ ಆಯ್ತು?
ಇವತ್ತಿನ ಕಾರ್ಯಕ್ರಮ ನಮ್ಮ ಹೆಸಬಲಹಳ್ಳಿ ಪಂಚಾಯತಿ ವ್ಯಾಪ್ತಿಗೆ ಬರುವಂತಹ ಯಾಲಗಿರಿ ಗ್ರಾಮಕ್ಕೆ ನಮ್ಮ ಹರೀಶ್ ಕೆ ರೆಡ್ಡಿ ಅವರು ನಮ್ಮ ಹರಿಕೃಷ್ಣ ಫೌಂಡೇಶನ್ನ ವತಿಯಿಂದ ನಾವೇನು ಇವತ್ತು ಮೊನ್ನೆ ಏಳನೇ ತಿಂಗಳು ಐದನೇ ತಾರೀಕು ಹಸುಗಳನ್ನ ರಾಸುಗಳನ್ನ ವಿತರಣೆ ಮಾಡಿದಾಗ ಅವ್ರಿಗೆ ಆ ಫಲಾನುಭವಿಗಳಿಗೆ ತಲುಪಿದ್ದೇ ಇಲ್ವೋ ಅಂತ ಕೂಡ ನಾವು ಅವತ್ತು ನೋಡ್ಕೊಳ್ಳೋಕ್ಕಾಗಲಿಲ್ಲ. ಅದಕ್ಕೆ ನಮ್ಮ ಹರಿಕೃಷ್ಣ ಫೌಂಡೇಶನ್ ವತಿಯಿಂದ ನಾವು ಅಬ್ಸರ್ವ್ ಮಾಡಿಕೊಂಡು ಊರೂರ್ಗು ನಮ್ಮ ಹಸುಗಳನ್ನ ಯಾವ ಥರ ಅವರು ಮೇಯಿಸ್ತಾ ಇದ್ದಾರೆ, ಇಲ್ಲ ಇಟ್ಕೊಂಡಿದಾರ, ಇಲ್ಲ ಅದನ್ನ ಮಾರಾಟ ಮಾಡಿದಾರ, ಇಲ್ಲ ಅವರ ಕುಟುಂಬ ಬದುಕಟ್ಕೊಳ್ಳಿಕ್ಕೆ ಅದು ಸಹಾಯ ಆಗ್ತಾ ಇದೆಯಾ ಇಲ್ವಾ, ಏನು ಎತ್ತು ಹೆಚ್ಚು ಕಮ್ಮಿ ಅಂತ ನಮ್ಮ ಹರಿಕೃಷ್ಣ ಫೌಂಡೇಶನ್ ವತಿಯಿಂದ ನಮ್ಮ ಹರೀಶ್ ಕೆ ರೆಡ್ಡಿ ಅವರು ಇವತ್ತು ಈ ಗ್ರಾಮಕ್ಕೆ ಭೇಟಿ ನೀಡಿದ್ದಾರೆ.
ಈಗ ಹಸುಗಳು ನೋಡಿದ್ರೆ ಹೆಂಗ್ ಸಾಕೊಂಡಿದ್ದಾರೆ ಅವ್ರು?
ತುಂಬ ಚೆನ್ನಾಗಿ ಸಾಕೊಂಡಿದ್ದಾರೆ, ತುಂಬ ಚೆನ್ನಾಗಿ ಸಾಕಿದ್ದಾರೆ, ಒಳ್ಳೆ ಬೆಳವಣಿಗೆ ಆಗಿದೆ.
ಮನುಷ್ಯ ಹುಟ್ಟು ಸಾವಿನ ನಡುವೆ ಇರುವ ಸಮಯವನ್ನು ತನ್ನ ಹೆಸರು ಉಳಿಯುವ ಹಾಗೆ ಯಾವುದಾದರೂ ಕೆಲಸ ಮಾಡಿದಾಗ ಮಾತ್ರ ನಮ್ಮ ಉಸಿರು ನಿಂತಾಗಲು ಹೆಸರು ಚಿರಾಯುವಾಗಿ ಇರುತ್ತೆ ಅಂತ ಹೆಸರು ಬೇಕು ಅಂತ ಬಯಕೆಯಿಂದ ನನ್ನ ಸಮಾಜ ಸೇವೆಯನ್ನು ಮುಂದುವರಿಸ್ತೇನೆ ಅಂತ ತಿಳಿಸಿದ ಹರೀಶ್ ಕೆ ರೆಡ್ಡಿ.
ಈಗ ಇಡೋಣ.
ಗ್ರಾಮಸ್ಥರು ಮಾತಾಡ್ತಾರಂತ.
ಅದೇ ಅವರು.